ಹಾಯ್ ಫ್ರೆಂಡ್ಸ್, ಹಾವೇರಿಲಿ ಮಿರ್ಚಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಹಾವೇರಿ ಸ್ಪೆಷಲ್ ಇದು ಮಿರ್ಚಿ. ಮಂಡಕ್ಕಿ ಜೊತೆಗೆ ಮತ್ತು ಚಿತ್ರಾನ್ನ ಅವಲಕ್ಕಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಮೆಣಸಿನ್ಕಾಯಿನ ತೊಗೊಂಡು ಸ್ವಲ್ಪ ತುದಿಗೆ ಈ ಥರ ಮುರ್ಕೊಂಡಿದ್ದೀವಿ. ಮತ್ತು ಇದು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಜೀರಿಗೆ ಮತ್ತು ಅಜ್ವಾನನ ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ಉಪ್ಪು ಹಾಕೋತಾ ಇದ್ದೀನಿ. ಚಿಟಿಕೆ ಸೋಡಾ ಹಾಕೋತಾ ಇದ್ದೀನಿ. ಈ ಎಣ್ಣೆ ಏನು ಕಾಯಕ್ಕೆ ಇಟ್ಕೊಂಡಿದ್ದೀವಲ್ಲ, ಬಿಸಿ ಕಾದಿರೋ ಎಣ್ಣೆ, ಇದನ್ನು ಒಂದು ಸ್ಪೂನಷ್ಟು ಈ ಬೋಂಡ ಇದು ಮಿರ್ಚಿ ಮಾಡೋ ಹಿಟ್ಟಿಗೆ ಹಾಕ್ಕೋಬೇಕು. ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಕಲಸೋದು ತುಂಬ ಇಂಪಾರ್ಟೆಂಟು. ಅಂದರೆ ನೀಟಾಗಿ ಒಂಥರ ಬಡ್ದು ಕಲಸೋದು ಅಂಥೇಳಿ ಹೇಳ್ತಾರೆ, ಆ ಥರ ಕಲಿಸ್ಕೋಬೇಕು. ಯಾವುದೇ ರೀತಿ ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಳ್ಳಿ. ಈ ಥರ ಹದದಲ್ಲಿ ಕಲಿಸ್ಕೊಬೇಕು. ಆವಾಗ ಮೆಣಸಿನ್ಕಾಯಿ ಬಜ್ಜಿ ನೀಟಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಎಲ್ಲರೂ ಸಾಮಾನ್ಯ ಮನೇಲಿ ಮಾಡೋ ಥರನೇ, ಆದರೆ ನಮ್ಮದೊಂಥರ ಸ್ಪೆಷಲ್ ಇರುತ್ತೆ. ಅದು ಯಾವ ಥರ ಅಂತ ಆ ಮೆಣಸಿನ್ಕಾಯಿ ಬಜ್ಜಿ ಬಿಟ್ಟಾದಮೇಲೆ ಗೊತ್ತಾಗುತ್ತೆ. ಕಲಸ್ ನೋಡಿ, ಈ ಥರ ನೀಟಾಗಿ ಕಲಿಸ್ಕೊತಾ ಇದ್ದಾರೆ. ಮೆಣಸಿನ್ಕಾಯಿ ತೊಗೊಂಡು ನೋಡಿ ಈ ಥರ ಅದನ್ನು ಹಿಂಗೆ ಹತ್ಕೊಂಡು ಎಣ್ಣೆಲಿ ಬಿಡಬೇಕು. ನೋಡಿ, ಹಿಂಗೆ ಮೆಣಸಿನ್ಕಾಯಿ ಅರ್ಧ ಹಿಟ್ಟು ಹತ್ಕೊಂಡಿರುತ್ತೆ, ಇನ್ನು ಅರ್ಧ ಕಾಣಿಸ್ತಾ ಇರುತ್ತೆ. ನೋಡಿ, ಈ ಸ್ಟೈಲಲ್ಲಿ ಬಿಡಿ ಮೆಣಸಿನ್ಕಾಯಿ ಬಜ್ಜಿ. ಆವಾಗ ಹಾವೇರಿ ಸ್ಟೈಲಲ್ಲಿ ಪರ್ಫೆಕ್ಟಾಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೋಬೋದು ನೀವು. ನೋಡಿ, ಈ ಸ್ಟೈಲಲ್ಲಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಫುಲ್ಲು ಮೆಣಸಿನ್ಕಾಯಿ ಮುಳುಗೋ ಥರ ಬಿಡ್ತೀವಿ. ಆವಾಗ ಮೆಣಸಿನ್ಕಾಯಿನೇ ಕಾಣಿಸ್ತಿರಲ್ಲ. ಈ ಥರ ಬಿಡೋದ್ರಿಂದ ಚೆನ್ನಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ವಾವ್, ಮೆಣಸಿನ್ಕಾಯಿ ಬಜ್ಜಿ ಅನ್ನೋ ಥರ ಇರುತ್ತೆ. ನೋಡಿ, ಇನ್ನು ಟರ್ನ್ ಮಾಡ್ಕೊತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಮೆಣಸಿನ್ಕಾಯಿ ಬಜ್ಜಿ. ಈ ಮಳೆ ಇನ್ನು ಮಳೆ ಸ್ಟಾರ್ಟ್ ಆಗುತ್ತೆ, ಡೈಲಿ ಏನಾದರೂ ಬೇಕು ಮಳೆಗೆ ಅನಿಸುತ್ತೆ, ಆವಾಗ ಈ ಥರ ಮಾಡ್ಕೊಳ್ಳಿ. ಬೇಳೆ ಸಾರು ಅನ್ನಕ್ಕೂ ಈ ಮೆಣಸಿನ್ಕಾಯಿ ಬಜ್ಜಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮೆಣಸಿನ್ಕಾಯಿ ಬಜ್ಜಿ ನೋಡಿ ರೆಡಿ ಆಯಿತು, ತೆಕ್ಕೋತಾ ಇದ್ದೀನಿ.
ನಾವು ಮೆಣಸಿನ್ಕಾಯಿ ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತೀವಿ, ಆದರೆ ನಾನು ಮಾಡೋದು ಇದೆಲ್ಲ ಮೆಣಸಿನ್ಕಾಯಿ ಕಾಣಿಸೋದೇ ಇಲ್ಲ, ಆ ಥರ ಮಾಡಿಬಿಡ್ತೀನಿ. ಇದು ನಮ್ಮ ಚಿಕ್ಕಮ್ಮ ಮಾಡಿರೋದು. ನಾನು ಈಗ ಮನೆಗೆ ಹೋಗಿ ಒಂದು ಸತಿ ಟ್ರೈ ಮಾಡಬೇಕು. ಹೇಗಿದೆ ಎಲ್ಲ ಮೆಣಸಿನ್ಕಾಯಿ ಬಜ್ಜಿ, ಸೂಪರಾಗಿರುತ್ತೆ. Thank you.